ನೋಡಿ, ನಿನ್ನೆ ಹಾಗಲು ಹ- ಹ- ಹಾಡು ಹಗಲೇ ಏನು ಬೆಂಗಳೂರಂಥ ಒಂದು ಸುರಕ್ಷಿತ ನಗರ ಅಂತ ಏನು ಹೇಳ್ಕೋತಾರೆ, ಆ ಸುರಕ್ಷಿತ ನಗರದಲ್ಲಿ ಸುಮಾರು ಏಳು ಕೋಟಿ ರೂಪಾಯಿ ಅಷ್ಟು ಹಣ ಏನು ನಮ್ಮ ಎ ಟಿ ಎಮ್ಗೆ ಗಳಿಗೆ ತುಂಬಬೇಕಾದಂಥ ಹಣ ಇವತ್ತು ದರೋಡೆಯಾಗಿದೆ. ಇದು ಒಂದೇ ಪ್ರಕರಣ ಅಲ್ಲ, ಕಳೆದ ಮೂರ್ನಾಲ್ಕು ತಿಂಗಳಿಂದ ಬಿಜಾಪುರ ಜಿಲ್ಲೆಯಲ್ಲಿ ಎರಡು ಬ್ಯಾಂಕುಗಳು, ಮನಗುಳಿಯ ಒಂದು ಬ್ಯಾಂಕು ಮತ್ತು ಚಡ್ಚಾಣದಲ್ಲಿ ಬ್ಯಾಂಕು, ಕ್ವಿಂಟಲ್ಗಟ್ಟಲೆ ಬಂಗಾರ ಮತ್ತು ಕೋಟಿಗಟ್ಟಲೆ ಹಣ ದರೋಡೆಯಾಗಿದೆ. ಅಂದರೆ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಗೃಹ ಮಂತ್ರಿಗಳು ಗೊತ್ತಿಲ್ಲ ಪರಿಶೀಲಿಸ್ತೇನೆ ಅನ್ನೋಂಥ ಒಂದು ಕಾಮನ್ ಒಂದು ಉತ್ತರ ಬಿಟ್ಟರೆ ಅವರು ಇವತ್ತು ಸರಿಯಾಗಿ ತಮ್ಮ ಇಲಾಖೆಯ ಕೆಲಸವನ್ನು ಮಾಡ್ತಾ ಇಲ್ಲ ಅನ್ನೋಂಥದ್ದು ಎಲ್ಲ ಕಾರಣಗಳು. ಅಲ್ಲಿ ನಿರಂತರವಾಗಿ ಅಧಿಕಾರಿಗಳ ಮೇಲೆ ಈ ವರ್ಗಾವಣೆ ಅನ್ನುವಂಥ ಒಂದು ಏನು ಶಾಸಕರ ಒಂದು ಪ್ರತಿ ವರ್ಷವೂ ವರ್ಗಾವಣೆ ಒಂದು ಉದ್ಯೋಗ ಮಾಡಿಕೊಂಡು ಯಾವ ಅರ್ಹ ಅಧಿಕಾರಿಗಳು, ಪ್ರಾಮಾಣಿಕ ಅಧಿಕಾರಿಗಳು, ಒಳ್ಳೆಯ ದಕ್ಷ ಅಧಿಕಾರಿಗಳಿಗೆ ಕೆಲಸ ಮಾಡುವಂಥ ಮನಸ್ಸು ಇಲ್ಲಾರಂಥ ಒಂದು ವ್ಯವಸ್ಥೆ ಈ ರಾಜ್ಯ ಸರ್ಕಾರದಲ್ಲಿ ಆಗಿದೆ. ಆದರೆ ಕಾಂಗ್ರೆಸ್ಸಿನ ಮುಖಂಡರೆಲ್ಲ ದೆಹಲಿ ಸೇರಿಬಿಟ್ಟಿದ್ದಾರೆ. ಮುಖ್ಯಮಂತ್ರಿ ಯಾರಾಗಬೇಕು? ಡಿ ಕೆ ಶಿವಕುಮಾರ್ ಆಗಬೇಕಾ ಅಥವಾ ಸಿದ್ದರಾಮಯ್ಯವ್ರು ಮುಂದುವರಿಬೇಕಾ ಅಥವಾ ಮತ್ತೆ ಮ ಇವರಿಬ್ಬರ ಮಧ್ಯದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾಡಬೇಕನ್ನುವಂಥ ಗೊಂದಲದಲ್ಲಿ ಕೇಂದ್ರ ಕಾಂಗ್ರೆಸ್ ಹೈಕಮಾಂಡು ಬಿಹಾರದಲ್ಲಿ ಹೀನಾಯವಾಗಿ ಸೋತ ಮೇಲೂ ಸಹ ಬುದ್ಧಿ ಬರದೆ ಒಂದು ಒಳ್ಳೆಯ ಸರ್ಕಾರವನ್ನು ಕರ್ನಾಟಕದಲ್ಲಿ ಕೊಡಲಿಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಸಂಪೂರ್ಣ ವಿಫಲ ಆಗಿದೆ. ರಾಜ್ಯದಲ್ಲಿ ಭ್ರಷ್ಟಾಚಾರ ವ್ಯಾಪಕವಾಗಿ ತುಂಬಿ ತುಳುಕ್ತಾ ಇದೆ. ಗುತ್ತಿಗೆದಾರರು ತಮ್ಮ ಆಸ್ತಿಗಳನ್ನು ಮಾರಿ ತಮ್ಮ ಖಾಸಗಿ ಸಾಲಗಳನ್ನು ಮುಟ್ಟಿಸುವಂಥ ಜೊತೆಗೆ ಆತ್ಮಹತ್ಯೆ ನಡೆಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬೆಂಗಳೂರು ಮಹಾನಗರದಲ್ಲಿ ಸ್ಕ್ವೇರ್ ಫೀಟ್ ಮೇಲೆ ಕ್ಯಾಲ್ಕುಲೇಟ್ರ್ ಇಟ್ಕೊಂಡು ಮಂತ್ರಿಗಳು ಇಷ್ಟು ಸ್ಕ್ವೇರ್ ಫೀಟ್ ಇದೆ, ಇಷ್ಟು ಎಪ್ಪತ್ತೈದು ರೂಪಾಯಿದಂಗೆ ಲೆಕ್ಕ ಹಾಕಿ ತಗುವಂಥ ಪರಿಸ್ಥಿತಿ ಬೆಂಗಳೂರು ಮಹಾನಗರದಲ್ಲಿದೆ. ಮತ್ತು ಎಲ್ಲ ಕಾಂಗ್ರೆಸ್ಸಿನ ಶಾಸಕರು ವರ್ಗಾವಣೆ ಅನ್ನುವಂಥ ಬಿಟ್ಟು ಬಿಟ್ಟರೆ ಅಭಿವೃದ್ಧಿಯ ಹಣ ಅಂತೂ ಇಲ್ಲ. ಗ್ಯಾರಂಟಿಗಳು ಸಂಪೂರ್ಣವಾಗಿ ಇವತ್ತು ಸ್ಥಗಿತ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ರೀತಿ ಕರ್ನಾಟಕದಲ್ಲಿ ಒಂದು ಅರಾಜಕತೆ ನಿರ್ಮಾಣ ಆಗಿದೆ. ಇದೇ ರೀತಿ ಇನ್ನು ಆರು ತಿಂಗಳು ಹೋದರೆ ಕರ್ನಾಟಕದಲ್ಲಿ ದೋಂಬಿಗಳು, ಗಲಾಟೆಗಳು, ಪ್ರಾರಂಭ ಆಗ್ತವೆ. ಯಾಕಂದರೆ ಈಗ ನಿರುದ್ಯೋಗಿ ಯುವಕರು ಧಾರವಾಡದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಜನರ ನಿರುದ್ಯೋಗಿಗಳು ನಮಗೆ ಉದ್ಯೋಗ ಕೊಡಿ. ಮೊನ್ನೆ ಬಿಜಾಪುರದಲ್ಲಿ ಸುಮಾರು ಹತ್ತು ಸಾವಿರ ನಿರುದ್ಯೋಗಿ ಯುವಕರು ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳಿಗೆ, ಅಲ್ಲಿನ ಉಸ್ತುವಾರಿ ಸಚಿವರಿಗೆ ಸುಮಾರು ಎರಡು ಲಕ್ಷ ಹದಿಮೂರು ಸಾವಿರಷ್ಟು ಸರ್ಕಾರಿ ಖಾಲಿ ಉದ್ಯೋಗಗಳಿದ್ದರೂ ಸಹ ನೇಮಕಾತಿ ಮಾಡದೆ ಕೇವಲ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಪ್ರಚಾರ ಬಿಟ್ಟರೆ ಕರ್ನಾಟಕದಲ್ಲಿ ನಿರುದ್ಯೋಗಿ ಯುವಕರು ಸಹ ಇವತ್ತು ದಂಗೆ ಏಳುವಂಥ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಇಂಥ ವ್ಯವಸ್ಥೆಯಲ್ಲಿ ನಾನು ರಾಜ್ಯಪಾಲರಿಗೆ ಆಗ್ರಹ ಮಾಡ್ತೇನೆ, ಕರ್ನಾಟಕದ ಕಾನೂನು ಸುವ್ಯವಸ್ಥೆ ಬಗ್ಗೆ, ಭ್ರಷ್ಟಾಚಾರದ ಬಗ್ಗೆ, ನಿರುದ್ಯೋಗ ಸಮಸ್ಯೆ ಬಗ್ಗೆ ರಾಷ್ಟ್ರಪತಿಗಳು ಮತ್ತು ಕೇಂದ್ರ ಸರ್ಕಾರಕ್ಕೆ ಗಮನಕ್ಕೆ ತೊಗೊಂಡು ಬಂದು ಕರ್ನಾಟಕದಲ್ಲಿ ಶೀಘ್ರದಲ್ಲಿ ರಾಷ್ಟ್ರಪತಿ ಆಡಳಿತ ಮಾಡೋದು ಒಳ್ಳೆಯದು. ಇಲ್ಲಾಂದರೆ ಇವ್ರ ಕಡೆಯಿಂದ ಯಾವುದೂ ರೀತಿಯ ಸುರಕ್ಷತೆ ಇಲ್ಲ. ಇವತ್ತು ಹಿಂದೂ ಕಾರ್ಯಕರ್ತರ ಕಗ್ಗೊಲೆ ಆಗ್ತಾ ಇದೆ, ಹಿಂದೂ ಧಾರ್ಮಿಕ ಜಾತ್ರೆಗಳ ಮೇಲೆ ಕಲ್ಲು ಎಸೆಯೋದು, ಪೆಟ್ರೋಲ್ ಬಾಂಬ್ ಹಾಕುವಂಥ ಕಾರ್ಯ ಇವತ್ತು ಕೆಲಸ ನಡೀತಾ ಇದೆ. ಇವತ್ತು ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚುವಂಥ ಮಟ್ಟಕ್ಕೆ ಇವತ್ತು ಒಂದು ಕೋಮು ಗಟ್ಟಿಯಾಗಿ ನಿಂತಿದೆ. ಇಂಥ ವ್ಯವಸ್ಥೆಯಲ್ಲಿ ಸಿದ್ದರಾಮಯ್ಯನವರಿಗೆ ಶಾಸಕರನ್ನ ಕೇಂದ್ರ ಹೈಕಮಾಂಡನ್ನು ಖುಷಿ ಪಡಿಸೋದು ಬಿಟ್ಟರೆ ಅವ್ರ ಕಡೆ ಏನೂ ಆಗ್ತಾ ಇಲ್ಲ. ನಾ ಈ ಮೊನ್ನೆನೇ ಹೋದ ಅಧಿವೇಶನದಲ್ಲಿ ಹೇಳಿದ್ದೆ, ಮೊದಲಿನ ಸಿದ್ದರಾಮಯ್ಯ ಇಲ್ಲ ಅಂತೇಳಿ. ಮೊದಲಿನ ಸಿದ್ದರಾಮಯ್ಯನವರ ಆಡಳಿತದಲ್ಲೂ ಇಲ್ಲ, ಮೊದಲಿನ ಸಿದ್ದರಾಮಯ್ಯನವರು ಭ್ರಷ್ಟಾಚಾರದಲ್ಲಿಯೂ ಸಹ ಅವರು ತಲ್ಲೀನರಾಗಿದ್ದರಿಂದ ಕರ್ನಾಟಕದಲ್ಲಿ ಒಂದು ಅರಾಜಕತೆ ತಾಂಡವ ಆಡ್ತಾ ಇದೆ.
ಎರಡೂವರೆ ವರ್ಷ ಸರ್ಕಾರ ಪೂರೈಸ್ತಾ ಇದೆ ಸರ್. ಇಂತಹ ಸಂದರ್ಭ ಕೊಟ್ಟ ಮಾತಂತ ನಡ್ಕೊಂಡಿದೀವಿ, ಎಲ್ಲ ಯೋಜನೆಗಳನ್ನು ಜಾರಿ ಮಾಡಿದೀವಿ ಅನ್ನೋ ಮಾತನ್ನ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ.
ಕೊಟ್ಟ ಮಾತುಗಳು ಆ ಗ್ಯಾರಂಟಿ ಒಂದು ಬಿಟ್ಟರೆ ಕಾನೂನು ಸುವ್ಯವಸ್ಥೆ ನಾವು ತರ್ತೀವಿ ಅಂತ ಹೇಳಿದ್ರು. ಕೋಮುಗಲಭೆ ಆಗಲಾರದ ರೀತಿಯಲ್ಲಿ ನಾವು ಎಲ್ಲ ಸಮಾನತೆಯನ್ನು ನೋಡ್ತೀನಿ ಅಂತ ಹೇಳಿದರು. ನೀರಾವರಿ ಯೋಜನೆಗಳು ಇವತ್ತು ಆಲ್ಮಟ್ಟಿಗೆ ಕೃಷ್ಣಾ ಭಾಗ್ಯ ಜಲ ನಿಗಮಕ್ಕೆ ಒಂದು ರೂಪಾಯಿ ಸಹಿತ ಇವತ್ತು ಅಭಿವೃದ್ಧಿಗೆ ಅದರ ನೀರಾವರಿ ಯೋಜನೆಗೆ ಹಣ ಕೊಟ್ಟಿಲ್ಲ. ಈಗ ಮನೆ ಮನೆ ಶಾಸಕರಿಗೆ, ಕಾಂಗ್ರೆಸ್ ಶಾಸಕರಿಗೆ ಒಂದು ಐವತ್ತು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಅದು ಎದಕ್ಕೆ ಕೊಟ್ಟಿದ್ದಾರೆ? ಎರಡೂವರೆ ವರ್ಷ ಮುಗೀತಾ ಇದೆ, ಶಾಸಕರು ಬಂಡೇಳಬಾರ್ದು, ನಾನು ಕುರ್ಚಿ ಗಟ್ಟಿ ಮಾಡ್ಕೊಲಿಕ್ಕೆ ಇವತ್ತು ಐವತ್ತು ಕೋಟಿ ರೂಪಾಯಿ ಪ್ರತಿ ಶಾಸಕರಿಗೆ, ಬಿ ಜೆ ಪಿ ವಿರೋಧ ಪಕ್ಷದ ಶಾಸಕರಿಗೆ ಇಪ್ಪತ್ತೈದು ಕೋಟಿ ರೂಪಾಯಿ ಅನೌನ್ಸ್ ಮಾಡಿದ್ದಾರೆ. ಅದನ್ನು ಬಿಟ್ಟರೆ ಯಾವ ಉದ್ಯೋಗ ಸೃಷ್ಟಿ ಮಾಡುವಂಥ ನೀರಾವರಿ ಯೋಜನೆಗಳಾಗಲಿ ಕೈಗಾರಿಕೆಗಳಾಗಲಿ ಕರ್ನಾಟಕದಲ್ಲಿ ಇವತ್ತು ಬರ್ತಾ ಇಲ್ಲ. ಒಂದು ಸರ್ಕಾರ ಅಂದರೆ ಸಮಗ್ರವಾದ ಅಭಿವೃದ್ಧಿ ಆಗಬೇಕು, ಜನರಿಗೆ ಏನು ಕನಿಷ್ಠತಮ ಏನು ಸೌಲಭ್ಯ ಸಿಗಬೇಕೋ ಅದು ಸಿಗ್ತಾ ಇಲ್ಲ. ಎಲ್ಲ ನೇಮಕಾತಿಗಳು ಇವತ್ತು ಸ್ಥಗಿತ ಆಗಿವೆ. ಈ ರೀತಿ ಇದ್ದಾಗ ಎರಡೂವರೆ ವರ್ಷದ ಏನು ಸಾಧನೆ ಮಾಡ್ತಾರೆ? ಸಾಧನೆ ಶೂನ್ಯ.
ಆದರೆ ಭ್ರಷ್ಟಾಚಾರ ವ್ಯಾಪಕ. ಈ ರೀತಿ ಒಂದು ಕರ್ನಾಟಕದ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ನಾಯಕತ್ವ ಬದಲಾವಣೆ ನಡುವೆ ಡಿ ಕೆ ಶಿವಕುಮಾರ್ ತ್ಯಾಗದ ಮಾತಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಡಿ ಕೆ ಸುರೇಶ್ ಅವರು ಸಿದ್ದರಾಮಯ್ಯ ಕೊಟ್ಟ ಮಾತಂತ ನಡ್ಕೊಳ್ತಾರೆ ಮುಂದಿನ ದಿನಗಳಲ್ಲಿ, ನಮ್ಮ ಅಣ್ಣ ಕೂಡ ಮುಂದಿನ ದಿನಗಳಲ್ಲಿ ಹಣೆ ಬರದಲ್ಲಿ ಬರೆದಿದ್ರೆ ಮುಖ್ಯಮಂತ್ರಿ ಆಗ್ತಾರೆ ಮಾತನ್ನ ಹೇಳ್ತಾರೆ sir D K Suresh.
D K Shivakumar ಅವರು ಪಾಪ ಹತಾಶೆ ಆಗ್ಯಾರ. ಅವರು ಈ ಕಡೆನೇ ಹೇಳಿಕೆಗಳು ನೋಡಿದ್ರೆ ಪಾಪ ಅವರೆಲ್ಲ ಸಾಕಷ್ಟು ಎಲ್ಲ ತಯಾರು ಮಾಡ್ಕೊಂಡಿಟ್ಟಾರೆ. ಬಿಹಾರಕ್ಕೆ ಸಾಕಷ್ಟು ದುಡ್ಡು ಕೊಟ್ಟು ಕಳಿಸಿದ್ರು. ಅದ್ರಾಗ ಕರ್ನಾಟಕದ ಅತಿರಥ ಮಹಾರಥರು ಸುಮಾರು ತಿಂಗಳಾನುಗಟ್ಟಲೆ ಬಿಹಾರದಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಚಾರ ಮಾಡಿ, ದಾಖಲೆ ಪ್ರಚಾರ ಮಾಡಿ ಬಂದರೂ ಹೀನಾಯವಾಗಿ ಸೋತಿದೆ ಕಾ ಬಿಹಾರದಲ್ಲಿ. ಅಂದರೆ ಡಿ ಕೆ ಶಿವಕುಮಾರ್ ಅವರಿಗೆ ಇವಾಗ ಬ್ರಹ್ಮ ನಿರಸನ ಆಗಿದೆ. ಏನು ಇವತ್ತು ಸಿದ್ದರಾಮಯ್ಯನವ್ರಿಗೆ ಕೈ ಹಚ್ಚಿದ್ರೆ ಬಿಹಾರದ ಚುನಾವಣೆ ನಂತರ ಕಾಂಗ್ರೆಸ್ ಹೈಕಮಾಂಡ್ ಸಂಪೂರ್ಣವಾಗಿ ಸಿದ್ದರಾಮಯ್ಯವ್ರ ಮುಂದೆ ತಲೆಬಾಗಿ ನಿಂತಿದೆ, ಸರೆಂಡರ್ ಆಗಿದೆ. ಯಾಕಂದರೆ ಬಿಹಾರದಲ್ಲಿ ಹೀನಾಯವಾಗಿ ಸೋತ ಮೇಲೆ ಕರ್ನಾಟಕದಲ್ಲಿ ನಾವೇನಾದರೂ ಸೃಷ್ಟಿ ಗೊಂದಲ ಸೃಷ್ಟಿ ಮಾಡಿದ್ರೆ ಇದು ಒಂದು ಸರ್ಕಾರ ಕಳ್ಕೊತೈತೆ ಅನ್ನೋಂಥ ಭಯದಿಂದ ಇವತ್ತು ಸಿದ್ದರಾಮಯ್ಯನವ್ರಿಗೆ ಕೈ ಹಚ್ಚುವಂಥ ತಾಕತ್ತು ಕೇಂದ್ರ ಹೈಕಮಾಂಡ್ ಕಾಂಗ್ರೆಸ್ ಕ ಹೈಕಮಾಂಡ್ಕ್ಕಿಲ್ಲ ಮತ್ತು ಡಿ ಕೆ ಶಿವಕುಮಾರಿಂದ ಶಾಸಕರೇ ಇಲ್ಲ, ಎಲ್ಲ ಗಾಯಬಾಗಿದ್ದಾರೆ. ಇದೇ ಒಂದು ಉದ್ದೇಶ ಇಟ್ಟುಕೊಂಡೇ ಹಿಂದೆ ನನ್ನ ಉಚ್ಚಾಟನೆ ಮಾಡುವಾಗ ದಿಲ್ಲಿಯಲ್ಲಿ ಒಂದು ಚರ್ಚೆ ನಡೀತಿತ್ತು. ಎರಡೂವರೆ ವರ್ಷ ನಂತರ ಸಿದ್ದರಾಮಯ್ಯನವರು ಬಿಟ್ಟು ಬಿಡ್ ಅವರು ಪದತ್ಯಾಗ ಮಾಡದಿದ್ದರೆ ಒಂದು ಐವತ್ತರವತ್ತು ಶಾಸಕರು ಕರ್ಕೊಂಡು ಬರ್ತಾರೆ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ, ರಾಷ್ಟ್ರ ಕಂಡಂಥ ಪ್ರಾಮಾಣಿಕ ರಾಜಕಾರಣಿ ವಿಜೇಂದ್ರ ಉಪಮುಖ್ಯಮಂತ್ರಿ, ಇವರಿಬ್ಬರು ನೇತೃತ್ವದಲ್ಲಿ ಸರ್ಕಾರ ಆಗ್ತತೆ, ಆ ಸರ್ಕಾರಕ್ಕೆ ಯತ್ನಾಳ್ ತೊಡಕಾಗ್ಬೋದು, ಅದಕ್ಕೆ ಈಗ ಮೊದಲು ನೀವು ಯತ್ನಾಳ್ನ ಉ- ಉಚ್ಚಾಟನೆ ಮಾಡಿರಿ ಅಂದರೆ ನಾನು ಡಿ ಕೆ ಶಿವಕುಮಾರ್ ಕೂಡಿ ಸರ್ ಬರ್- ಬ- ಕರ್ನಾಟಕದಲ್ಲಿ ಒಂದು ಸರ್ಕಾರ ಮಾಡ್ತೀವಿ ಅಂತ ಹೇಳಿ ಒಂದು ಅಹವಾಲನ್ನು ಕೇಂದ್ರ ಬಿ ಜೆ ಪಿ ಮುಂದೆ ಇಟ್ಟಿದ್ರು. ಪಾಪ ಹಿಂದ್ರಗಡೆ ಗುರ್ತಾಯ್ತು ನಮ್ಮ ಕೇಂದ್ರ ಹೈಕಮಾಂಡಕ್ಕೆ. ನಾನು ಉಚ್ಚಾಟನೆ ಮಾಡಿದ್ಮ್ಯಾಗ ಒಬ್ಬರು ರಾಷ್ಟ್ರೀಯ ಒಬ್ಬ ನಾಯಕರು ನನಗೆ ಫೋನ್ ಮಾಡಿ ಹೇಳಿದ್ರು, ಬಸವನಗೌಡ जी आप जो सही बोला था डी के शिवकुमार के पास दस से बारह विधायक है, वो भी ये कांग्रेस छोड़ने का निर्णय नहीं है तो वो भी इसका साथ नहीं ಅಂತ ಹೇಳಿ ಹೇಳಿದರು. ಸುಮ್ಮ ಸುಮ್ಮನೆ ನಿಮ್ಮನ್ನು ಹೊರಗೆ ಹಾಕಿದ್ರು ಪಾಪ. ವಿಜಯೇಂದ್ರ ಉಪಮುಖ್ಯಮಂತ್ರಿ ಕನಸು ಕಂಡಿದ್ದ. ಇಬ್ಬರು ಕೂಡಿಬಿಟ್ರೆ ಕರ್ನಾಟಕದಲ್ಲಿ ಯಾವ ಜಾಗನೂ ಉಳಿತಿದ್ದಿಲ್ಲ, ಗಿಡ ಉಳಿತಿದ್ದಿಲ್ಲ, ಮರ ಉಳಿತಿದ್ದಿಲ್ಲ, ಉಸುಕು ಉಳಿತಿದ್ದಿಲ್ಲ, ಬಂಗಾರ ಉಳಿತಿದ್ದಿಲ್ಲ, ಬೆಳ್ಳಿ ಉಳಿತಿದ್ದಿಲ್ಲ. ಇಬ್ಬರು ಕೂಡಿ ಸ್ವಚ್ಛ ಮಾಡ್ತಿದ್ರು. ಪುಣ್ಯಾಕ ಇಷ್ಟೇ ಉಳ್ದದ. ಅದಕ್ಕೆ ಕಾರಣ ಏನಂದ್ರೆ ಯಾವ ಬಿ ಕಾಂಗ್ರೆಸ್ ಶಾಸಕರು ಸಿ ಕುಮಾರಿಂದ ಇಲ್ಲ. ಪಾಪ ಅವರಿಗೆಲ್ಲ ತೊ ಕೆಲವೊಂದು ಸ್ವಾಮಿಗಳು ಅದಾರೆ, ಅವ್ರು ಹೇಳ್ತಾರೆ ನವಂಬರ್ ಕ್ರಾಂತಿ ಆಗ್ತದೆ, ತಥಾಸ್ತು, ನೀವು ಮುಖ್ಯಮಂತ್ರಿ ಆಗ್ತೀರಿ ತಥಾಸ್ತು, ನಮ್ಮ ಮಠಕ್ಕೆ ಒಂದು ಐವತ್ತು ಕೋಟಿ ಕೊಡಿ ತಥಾಸ್ತು. ಅటు ತೊಗೊಂಡು ಅವ್ರು ಕೂತ್ರು, ಅವರು ಊಟ ಹೋಳಿಗೆ ಹೊಡ್ಕೋತ ಅವ್ರು ಕೂತ್ರು. ಇವ್ರು ದಿಲ್ಲಿಯೊಳಗೆ ರಾಹುಲ್ ಗಾಂಧಿ ಮನೆ, ಸೋನಿಯಾ ಗಾಂಧಿ ಮನೆ ಮುಂದೆ ಒಂದು ಬ- ಬುಕ್ಕ ಹಿಡ್ಕೊಂಡು ಅಡ್ಡಾಡಕತ್ತಾರೆ. ನಾ ಅಧ್ಯಕ್ಷನಾದ ಮೇಲೆ ಇಟ್ಟು ಸ್ವಂತ ಕಟ್ಟಡ ಕಟ್ಟಲಿಕ್ಕೆ ನಿರ್ಣಯ ಮಾಡಿದ್ದೇನೆ, ಇಷ್ಟು ಹಣ ಗೊಳೆ ಮಾಡಿದ್ದೇನೆ, ಬಿಹಾರಕ್ಕೆ ಇಟ್ಟು ಚುನಾವಣೆ ರೊಕ್ಕ ಕೊಟ್ಟಿದ್ದೇನೆ, ನಿಮಗೆ ಬೆಂಗಳೂರಿಗೆ ಬಂದಾಗ ಎಲ್ಲ ಫೈವ್ ಸ್ಟಾರ್ ನಾನೇ ಬುಕ್ ಮಾಡಿದ್ದೇನೆ ಅಂತ ಇವರು ಲೆಕ್ಕ ತೊಗೊಂಡು ಡಿ ಕೆ ಶಿವಕುಮಾರ್ ಅಲ್ಲಿ ರಾಹುಲ್ ಗಾಂಧಿ ಮುಂದೆ ಹೇಳ್ತಾನೆ. ರಾಹುಲ್ ಗಾಂಧಿ ಹೇಳ್ತಾನೆ, ನಾನೇ ಜೀರೋ ಆಗಿ ನೀ ನಿಂದೆಲ್ಲಿ ತೊಗೊಂಡು ಬರ್ತೀನಿ, ಗೆಟ್ ಔಟ್ ಅಂತ ಮಾತಾನೆ. ಎಷ್ಟೈತೆ ನೋಡು ಕರ್ನಾಟಕ ಇತಿಹಾಸ. Okay sir.